Panchamasali ಪ್ರತಿಭಟನಾಕಾರರ ಮೇಲೆ ಲಾಠಿ ಚಾರ್ಜ್ ಕೇಸ್, ಹೈಕೋರ್ಟ್ನಲ್ಲಿ ಸರ್ಕಾರಕ್ಕೆ ಮತ್ತೆ ಹಿನ್ನಡೆ. ಮೇಲ್ಮನವಿ ಅರ್ಜಿ ವಜಾ ಮಾಡಿದ ನ್ಯಾಯಾಲಯ. ಅಧಿಕಾರ ಬಿಟ್ಟುಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಡಿಸಿಎಂ ಡಿಕೆಶಿಗೆ ಸಿದ್ದು ಅಧಿಕಾರ ಬಿಟ್ಟುಕೊಡ್ತಾರೆ. ಬಂಡೆಪರ ಬ್ಯಾಟ್ ಬೀಸಿದ ನೊಣವಿನಕೆರೆ ಸ್ವಾಮೀಜಿಗಳು. ಸಿಎಂ ಬದಲಾಗ್ತಾರೆ ಎಂದ ಬಿಜೆಪಿಗೆ ಸಂತೋಷ್ ಲಾಡ್ ಟಾಂಗ್. ಪ್ರಧಾನಿ ಭವಿಷ್ಯ ನಮಗೂ ಗೊತ್ತಿದೆ, ಮೋದಿ ಐದು ವರ್ಷ ಪಿಎಂ ಆಗಿರಲ್ಲ ಅಂತ ತಿರುಗೇಟು. ಬೆಳ್ಳಂಬೆಳಗ್ಗೆ ಫೀಲ್ಡ್ಗೆ ಇಳಿದ ಬಿಬಿಎಂಪಿ, ಪಾದಚಾರಿ ಮಾರ್ಗ ಒತ್ತುವರಿ ತೆರವು, ಆರು ಕಡೆ ಫುಟ್ಪಾತ್ ಕ್ಲಿಯರ್ ಮಾಡಿ ಒತ್ತುವರಿದಾರರಿಗೆ ಶಾಕ್. ಆಷಾಢ ಶುಕ್ರವಾರ ಚಾಮುಂಡಿ ಬೆಟ್ಟದತ್ತ ಭಕ್ತರ ದಂಡು. ಮುಂಜಾನೆ ಐದರಿಂದ ದರ್ಶನಕ್ಕೆ ಸಾಲು. ಗಜಲಕ್ಷ್ಮಿ ನಾಗಲಕ್ಷ್ಮಿ ಅಲಂಕಾರದಲ್ಲಿ ಕಂಗೊಳಿಸಿದ ತಾಯಿ.